Adhya ನ್ಯೂಸ್ನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಪಕ್ಷದಲ್ಲಿ ಸಂಘಟನೆ ಮತ್ತು ಬದ್ಧತೆಯಿಂದ ಇರುವವರಿಗೆ ಪಕ್ಷವು ಗುರುತಿಸಿ ಸ್ಥಾನಮಾನಗಳನ್ನು ನೀಡುತ್ತದೆ. ಪಕ್ಷವು ನೀಡಿದಂತಹ ಜವಾಬ್ದಾರಿಗಳನ್ನು ಕಾರ್ಯಕರ್ತರು ಸಮರ್ಪಕವಾಗಿ ನಿರ್ವಹಣೆ ಮಾಡಬೇಕು ಎಂದು ಬಿಜೆಪಿ ಮುಖಂಡರಾದಂತಹ ಮಾಡಾಳ್ ಮಲ್ಲಿಕಾರ್ಜುನ್ ಹೇಳಿದರು. ಪಟ್ಟಣದ ಬಿಜೆಪಿ ಕಚೇರಿಯಲ್ಲಿ ತಾಲೂಕು ಬಿಜೆಪಿ ಘಟಕದ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಬಿಜೆಪಿ ಪಕ್ಷದ ತಾಲೂಕು ಮಹಿಳಾ ಘಟಕ, ಬಿಜೆಪಿ ನಗರ ಘಟಕ ಮತ್ತು ಬಿಜೆಪಿ ಯುವ ಮೋರ್ಚಾ ಪದಾಧಿಕಾರಿಗಳ ಆಯ್ಕೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ನೂತನವಾಗಿ ಚನ್ನಗಿರಿ ನಗರ ಘಟಕದ ಅಧ್ಯಕ್ಷರಾಗಿ ಕುಬೇಂದ್ರೋಜಿರಾವ್, ಹಾಗೆಯೇ ನಗರ ಘಟಕದ ಯುವ ಮೋರ್ಚಾದ ಅಧ್ಯಕ್ಷರಾಗಿ ಮಂಜು ಆರ್ ಅವು, ಹಾಗೆ ಬಿಜೆಪಿ ತಾಲೂಕು ಘಟಕದ ಮಹಿಳಾ ಪ್ರಧಾನ ಕಾರ್ಯದರ್ಶಿಯಾಗಿ ಸವಿತಾ ರಾಘವೇಂದ್ರ ಶೆಟ್ಟಿ, ಹಾಗೆಯೇ ತಾಲೂಕು ಮಹಿಳಾ ಘಟಕದ ಅಧ್ಯಕ್ಷರಾಗಿ ಶಶಿಕಲಾ ನಾಗರಾಜ್, ನಗರ ಮಹಿಳಾ ಘಟಕದ ಅಧ್ಯಕ್ಷರಾಗಿ ರೂಪಾ ವಿ ಶೇಟ್, ಹಾಗೆಯೇ ಪ್ರಧಾನ ಕಾರ್ಯದರ್ಶಿಯಾಗಿ ಸಿ ಕೆ ಸಿಂಧು ಆಯ್ಕೆಯಾಗಿದ್ದು, ಉಳಿದಂತಹ ಪದಾಧಿಕಾರಿಗಳ ಪಟ್ಟಿಯನ್ನು ಶೀಘ್ರವೇ ಆಯ್ಕೆ ಮಾಡಿ ಪಕ್ಷದ ಚಟುವಟಿಕೆಗಳಲ್ಲಿ ಸಂಚಲನ ಮೂಡಿಸಲಾಗುವುದು ಎಂದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಬಹಳ ಉತ್ಸಾಹದಲ್ಲಿರ್ಬೇಕು. ಎಲ್ಲ ಜನಾಂಗ, ಎಲ್ಲ ಮುಖಂಡರು, ಕಾರ್ಯಕರ್ತರನ್ನ ವಿಶ್ವಾಸಕ್ಕೆ ತಗೊಂಡು ಹೋಗ್ಬೇಕು. ಹಿಂದೂ ಕೂಡ ಆಗಿರ್ತಕ್ಕಂಥ ಕೆಲಸ ಮಾಡಿದ್ದೀರಿ. ಮುಂದೆ ಯುವ ಮೋರ್ಚಾ, ಮಹಿಳಾ ಮೋರ್ಚಾ ಎಲ್ಲದನ್ನೂ ವ್ಯವಸ್ಥಿತವಾಗಿ, ಸುಮ್ಮನೆ ನನ್ನ ಹೆಸರು ಬರ್ಕೊಳಲ್ಲ, ಮತ್ತೆ ಇದು ಮೀಟಿಂಗ್ ಕರಿತೀವಿ. ಅವರು ಸಂಘಟನೆಯಲ್ಲಿ ಮತ್ತೆ ಜನರ ಮಧ್ಯೆ ಇದ್ದು ಕೆಲಸ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಅವ್ರಿಗೂ ಕೂಡ ಒಳ್ಳೆ ಅವಕಾಶಗಳನ್ನ ನಾನೊಬ್ಬ ಮಾಡಬೇಕು ಅಂತಿಲ್ಲ, ಜನನೇ ಅವ್ರಿಗೆ ಸೃಷ್ಟಿ ಮಾಡ್ತಾರೆ. ಯಾರು ಸಕ್ರಿಯವಾಗಿರ್ತಾರೆ, ಯಾರು ಬದ್ಧತೆಯಿಂದ ಇರ್ತಾರೆ, ಅವರಿಗೆ ಸಮಾಜ, ವ್ಯವಸ್ಥೆ, ಪಕ್ಷನೇ ಉತ್ತಮವಾದ ಅವಕಾಶಗಳು ಕೊಡ್ತಾರೆ. ನೀವೆಲ್ಲ ಉತ್ತಮವಾದ ನಮ್ಮ ಸಮಾಜ, ನಾವು ಬದುಕ್ತಕ್ಕಂಥ ಸಮಾಜವನ್ನ ಕಟ್ಟೋದಕ್ಕೆ ನಮ್ಮ ಸಹಭಾಗಿತ್ವ ಇರಬೇಕು. ಆ ನಿಟ್ಟಿನಾಗ ಯೋಚನೆ ಮಾಡ್ರಿ. ಈ ನನ್ನ ಕೈಗೆ ಸಿಗಲ್ಲ. ದಾವಣಗೆರೆ, ಬೆಂಗಳೂರು ರಘುಮೂರ್ತಿ ಅವರು ನಾಲ್ಕು ಸತಿ ಗೆದ್ದಿದ್ದಾರೆ. ಅವ್ರು ಚಳ್ಳಕೆರೆಯಲ್ಲಿ ಮನೆಯಲ್ಲಿ, ನಿಮ್ ನೆಂಟ್ರಲ್ಲ, ಚಳ್ಳಕೆರೆಯಲ್ಲಿ ಮನೆಯಲ್ಲ, ದುರ್ಗದಾಗ ಒಂದು ದುರ್ಗದ ಸಿರಿಯಲ್ಲಿ ಒಂದು ರೂಮ್ ಇದೆ ಅವರು. ಅಷ್ಟು ಬಿಟ್ರೆ ಚಳ್ಳಕೆರೆಯಲ್ಲಿ ಮನೆಯಲ್ಲ, ವಾರಕ್ಕೊಂದ್ಸರಿ ಬರ್ತಾರೆ. ನಾವೆಷ್ಟು ಕೆಲಸ ಮಾಡಿದ್ವಿ ಅಷ್ಟೇ ಮಾಡಿದ್ದಾರೆ ಅವರು, ನಮ್ಮಂಗೆ ಕೆಲಸಗಾರರು. ಆದ್ರೆ ಅವ್ರು ಕಂಟಿನ್ಯೂಸ್ ನಾಲ್ಕು ಸರಿ ಗೆದ್ದಿದ್ದಾರೆ. ಹಿಂಗೆ ನಾವು ಅತಿಯಾಗಿ ಸಿಕ್ಕು ನಿಮ್ ಕಷ್ಟ ಕಾರ್ಪಣ್ಯ ನಿಮ್ ಮಧ್ಯೆ ಇರೋದಕ್ಕೆ ವಾಕರಿಕೆ ಆದ ಸಿಹಿ ಜಾಸ್ತಿ ಆದ್ರೆ ಮಧುಮೇಹ ಬರುತ್ತೆ ಅಂತಾರಲ್ಲ, ಆ ಪರಿಸ್ಥಿತಿ ನಮಗೆ ಬಂದಿದೆ. ಹಂಗಾಗಿ ಮುಂದಿನ ದಿನಗಳಲ್ಲಿ ಬಹಳ ಸೂಕ್ಷ್ಮವಾಗಿ ಸಂಘಟನೆ ಮಾಡಿ ಎಲ್ಲೆಲ್ಲಿ ತಪ್ಪಾಗಿದೆ ಎಲ್ಲವನ್ನು ತಿದ್ಕೊಂಡು, ಎಲ್ಲಿ ನಾವು ಯಾವ ರೀತಿ ನಡವಳಿಕೆ ಇಟ್ಕೋಬೇಕು ಆ ರೀತಿ ಇಟ್ಕೊಂಡು, ಜನರ ಭಾವನೆಗಳಿಗೆ ಧಕ್ಕೆ ಬರದ ರೀತಿಯಲ್ಲಿ ನಮ್ಮ ನಡವಳಿಕೆಗಳನ್ನ ಇಟ್ಕೊಂಡು ನಾವು ಉತ್ತಮವಾದ ಸಮಾಜವನ್ನು ಕಟ್ಟೋಣ. ಈಗ ಮೊದಲನೇದಾಗಿ ಎಲ್ಲ ರೀತಿ ಯೋಚನೆ ಮಾಡಿ ಈಗಾಗಲೇ ನಮ್ಮ ಈಗ ಇದ್ದ ಈಗಿರ್ತಕ್ಕಂಥ ನಗರ ಘಟಕದ ಅಧ್ಯಕ್ಷರ ಅವಧಿ ಪೂರ್ಣಗೊಂಡಿದೆ. ಶಕ್ತಿ ಮೀರಿ ಅವರು ಕೂಡ ಕೆಲಸ ಮಾಡಿದ್ದಾರೆ. ನಾನು ಅತಿ ಹೆಚ್ಚು ಯಾವುದೇ ಒಬ್ಬ ಮನುಷ್ಯನಿಗೆ ನನ್ನ ಭಾವನೆ ಅರ್ಥ ಮಾಡ್ಕೊಳಕ್ ಹೇಳ್ತಾ ಇದ್ದೀನಿ. ಕೌನ್ಸಿಲರ್ಗೆ ಬೇಕು ಅಂತೇಳಿ ಬಹಳ ಅವ್ರಿಗೆ ಉತ್ಕಟವಾದ ಆಕಾಂಕ್ಷಿಗಳಾಗಿದ್ರು. ಬೇರೆ ಬೇರೆ ಅವಕಾಶಗಳಿಂದ ಯೋಚನೆ ಮಾಡಿ ಅಲ್ಲಿ ನಾವು ಆ ವಾರ್ಡ್ನಾಗೆ ಅವಕಾಶ ಮಾಡಿಕೊಡಕ್ ಆಗ್ಲಿಲ್ಲ. ಒಬ್ಬ ಮನುಷ್ಯನ ಭಾವನೆಗಳನ್ನ ನಾವು ಬೆಲೆ ಕೊಡಬೇಕು ಅನ್ನೋ ಉದ್ದೇಶದಿಂದ ಅವತ್ತು ನಗರ ಘಟಕದ ಅಧ್ಯಕ್ಷ ಅವಕಾಶ ಮಾಡಿಕೊಟ್ವಿ. ಅಂದ್ರೆ ನಾವು ಯಾವ ರೀತಿ ಒಬ್ಬ ಮುಖಂಡರ ಬಗ್ಗೆ ಯೋಚನೆ ಮಾಡ್ತೀವಿ ಅನ್ನೋದಕ್ಕೆ ನಿಮಗೆ ತಿಳಿಸ್ದೆ ಇದನ್ನ. ಅದು ಒಳ್ಳೇದಾಗಿರೋದು ಕೆಟ್ಟದಾಗಿರ್ಬೋದು, ಅದು ಆಮೇಲೆ ಜನರಿಗೆ ಬಿಡ್ತೀನಿ. ನನಗೆ ಈಗ ನಾನು ಒಳ್ಳೆ ಕೆಲಸ ಮಾಡಿದರೆ ಅವಧಿ ಪೂರ್ಣಗೊಂಡಿದೆ. ಈಗ ಅಪ್ಪಾಜಿಯವರ ಸಲಹೆ ಮೇರೆಗೆ, ನಮ್ಮೆಲ್ಲ ಹಿರಿಯರ ಸಲಹೆ ಮೇರೆಗೆ, ಅನುಭವ ಇರ್ತಕ್ಕಂಥವ್ರು ಎಲ್ಲ ಆಡಳಿತದಲ್ಲಿ ಅಥವಾ ತಾವು ಹೇಳಿದ್ರಲ್ಲ ಈಗ ನಮ್ಮ ಕಾರ್ಯಕರ್ತರಿಗೆ ತೊಂದರೆ ಆದ್ರೆ ಸ್ಟೇಷನ್ಗೆ ಹೋಗಿ ಮಾತಾಡ್ಸೋದಿರ್ಬೋದು, ಸಂಘಟನೆ ಇರ್ಬೋದು, ಸಮಾಧಾನವಾಗಿ ಮಾಡಿ ಮಾಡ ಅಂತರಿಗೆ ಮಾಡಬೇಕು ಅಂತ ಎಲ್ಲ ಯೋಚನೆ ಮಾಡಿ ಈಗಾಗಲೇ ಹಿಂದೆ ಆಗಿದ್ದಂಥ ಅಧ್ಯಕ್ಷರು ನಮ್ಮ ಕುಬೇಂದ್ರೋಜಿ ರಾವ್ ಅವ್ರನ್ನ ನಗರ ಘಟಕದ ಅಧ್ಯಕ್ಷರು ಮಾಡಬೇಕು ಅಂತೇಳಿ ಎಲ್ಲ ಸಲಹೆ ಬಂದಿದ್ರಿಂದ ಅವ್ರನ್ನ ಮತ್ತೊಮ್ಮೆ ನಗರ ಘಟಕದ ಅಧ್ಯಕ್ಷರಾಗಿ ನೀವು ಜವಾಬ್ದಾರಿ ತಗೋಬೇಕು ಅಂತೇಳಿ ನಾವು ಮನವಿ ಮಾಡ್ತಾ, ಜನರ ಭಾವನೆ ನಿಮಗೆ ಗೊತ್ತಿದೆ, ಆ ರೀತಿಯಲ್ಲಿ ನಿಮ್ಮ ಸಂಘಟನೆ ಇರಲಿ, ಸದಾ ನಿಮಗೆ ಬೆನ್ನೆಲುಬಾಗಿ ನಾವಿರ್ ಎಲ್ಲರ ಒಮ್ಮತದ ಆಯ್ಕೆಯಾಗಿ ಅವ್ರನ್ನ ಪರಿಗಣಿಸಲಾಗಿದೆ. ಎಲ್ಲರನ್ನು ವಿಶ್ವಾಸಕ್ಕೆ ತಗೊಂಡು ಹೋಗ್ತಾರೆ ಅನ್ನೋ ಅಚಲವಾದ ನಂಬಿಕೆ ನನಗಿದೆ. ದೇವ್ರ ಇಚ್ಛೆ ಏನಿದೆಯೋ ಮುಂದೆ ನಿಮ್ಮೆಲ್ಲರ ನಡವಳಿಕೆಯಿಂದ ಯಶಸ್ವಿಯಾಗಿ ಹಾಗೆ ಎಲ್ಲಾ ಸಮುದಾಯದಿಂದ ಐದು ಜನ ಉಪಾಧ್ಯಕ್ಷರು, ಮೂರು ಜನ ಪ್ರಧಾನ ಕಾರ್ಯದರ್ಶಿಗಳು, ಐದು ಜನ ಕಾರ್ಯದರ್ಶಿಗಳು, ಐದು ಜನ ಕಾರ್ಯದರ್ಶಿಗಳು ಮತ್ತೆ ಇನ್ನ ಒಂದು ಇಪ್ಪತ್ತೈದು ಜನ ಪದಾಧಿಕಾರಿಗಳು. ಯಾವುದೇ ಹುದ್ದೆಗೆ ಬಹಳ ಗೌರವ ಇರ್ತದೆ. ಅದಾದ ಮೇಲೆ ನಗರದಲ್ಲಿ ಯುವ ಮೋರ್ಚಾ ಇದೆ, ಅದಕ್ಕಂತೂ ಬಹಳ ಬೆಲೆ ಇದೆ. ಏನೇ ಕಾರ್ಯಕ್ರಮಗಳಾದ್ರೂ ತಾಲೂಕು ಮಟ್ಟದಲ್ಲಿ ದೊಡ್ಡ ದೊಡ್ಡ ಕಾರ್ಯಕ್ರಮಗಳಾಗ್ಲಿ ಸಂಘಟನೆಗಳಾಗ್ಲಿ ಆಗ್ತದೆ. ನಗರ ಘಟಕದ ಅಧ್ಯಕ್ಷರು, ಯುವ ಮೋರ್ಚಾ ಅಧ್ಯಕ್ಷರು, ಮಹಿಳಾ ಮೋರ್ಚಾ ಅಧ್ಯಕ್ಷರು ಬಹಳ ಪ್ರಮುಖವಾದ ಪಾತ್ರವನ್ನ ವಹಿಸ್ಬೇಕಾಗ್ತದೆ. ಅದ್ರ ಜೊತೆಗೆ ಪದಾಧಿಕಾರಿಗಳು ನಗರದಲ್ಲಿ ನೀವೇ ಹಾರ್ಟ್, ತಲೆ ಒಬ್ರದಾದ್ರೆ ಕಾಲಾದ್ರೆ ಏನು ನಗರದಲ್ಲಿರ್ತಾರೆ, ಹೆಡ್ ಕ್ವಾರ್ಟರ್ ಇರ್ತಾರೆ, ಅವರೇ ಹೃದಯ. ಹಂಗಾಗಿ ನಮ್ಮ ಹೃದಯದ ಮಿಡಿತ ಚೆನ್ನಾಗಿರ್ಬೇಕು. ಆ ನಿಟ್ಟಿನಲ್ಲಿ ಮಾಡೋಣ. ನಿಧಾನವಾಗಿ ನಾನು ಇಲ್ಲೇ ಕೂತ್ಕೊಳ್ತೀನಿ. ಉಪಾಧ್ಯಕ್ಷರು ಯಾರ್ಯಾರು ನೀವು ಸಲಹೆ ಕೊಡ್ರಿ. ಐದು ಜನ ಎಲ್ಲ ವರ್ಗದಿಂದನೂ ಆಗ್ಬೇಕು. ಪ್ರಧಾನ ಕಾರ್ಯದರ್ಶಿಗಳು ಯಾರಿಗೆ ಇಚ್ಛಾಶಕ್ತಿ ಇದೆ ಅವರಿಗೆ, ಇಲ್ಲಾಂದ್ರೆ ನಾವು ಸಮಯ ತಗೊಂಡು ನಾವೇನ್ ಮಾಡ್ಬೇಕು, ಯಾರಿಗೆ ಅವಕಾಶ ಇದೆ ಅದನ್ನ ಮಾಡ್ತೀವಿ. ಯುವ ಮೋರ್ಚಾ, ಈ ಯುವಕರು ಬಂದಿದ್ದೀರಿ, ಯಾರಿಗೀಗ ಇದನ್ನೆಲ್ಲೂ ಚರ್ಚೆ ಮಾಡಿಲ್ಲ. ಬೆಳಗ್ಗೆ ಕಮಲಕ್ಕ ಮಾಡಿದ್ದು ಯಾರನ್ನ ಮಾಡ್ಬೇಕಣ ಅಂತ ಮೊದಲೇ ತೀರ್ಮಾನ ಮಾಡಿ ಇದೊಂದು ಅನಿವಾರ್ಯವಾಗಿ ನಗರ ಘಟಕದ ಅಧ್ಯಕ್ಷರನ್ನ ಹಿಂಗೆ ಯೋಚನೆ ಆಗಿದೆ. ಮಹಿಳಾ ಮೋರ್ಚಾ ನಗರ ಘಟಕ ಇದು ಯಾವುದು ಇನ್ನೂ ಚರ್ಚೆ ಆಗಿಲ್ಲ, ಜನರ ಸಲಹೆ ತಗೊಂಡು ಮಾಡೋಣ ಅಂತೇಳಿ ನಾನು ಹೇಳ್ದೆ ಕಮಲಕ್ಕ, ಹೌದೇನಕ್ಕ? ಹಂಗಾಗಿ ಯಾರಿಗೀಗ ಯುವ ಮೋರ್ಚಾ ಅಧ್ಯಕ್ಷರಾಗೋದಕ್ಕೆ ಆಕಾಂಕ್ಷಿಗಳಿದ್ರೆ ಕೈ ಎತ್ತಿ ಹೆಸರು ಬರ್ಸ್ರಿ. ಯುವ ಮೋರ್ಚಾ.